ಈ ಭಾಗದ ಪಕ್ಷದ.
ಈ ಪಾದಯಾತ್ರೆಯಲ್ಲಿ ಬಂದು ಭಾಗವಹಿಸಿ ನಮ್ಮ ಕುಂದಾಪುರದ ಯುವಕರು ಇದ್ದಾರೆ. ಕುಂದಾಪುರದ ಯುವಕ ಕಾಂಗ್ರೆಸ್, ವಿದ್ಯಾರ್ಥಿ ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ಕೃತಜ್ಞತೆಗಳು.
ನಾನು ಕೇವಲ 2 ವರ್ಷಗಳ ಕಾಲ ಸಂಸದನಾಗಿದ್ದೆ. ಅದರಲ್ಲಿ ಕೆಲಸ ಮಾಡ್ಲಿಕ್ಕೆ ಸಿಕ್ಕಿದ್ದು 20 ತಿಂಗಳು. ನಿರಂತರವಾಗಿ ಜನರ ಮಧ್ಯದಲ್ಲಿದ್ದೆ. ಜನರ ಸಮಸ್ಯೆನ ಫೋನ್ನ ಮುಖಾಂತರ ಆದ್ರೂ ಕೇಳಿ ವಾಪಸ್ ಮಾಡಿ ಹೇಳ್ತಾ ಇದ್ದೆ. ಆದರೆ 10 ವರ್ಷಗಳ ಕಾಲ ಸಂಸದರು ಬರ್ಲಿಲ್ಲ ಅಂತ ಏನು ಮೊನ್ನೆ ಚರ್ಚೆ ಆಯ್ತಲ್ಲ, ಅದಕ್ಕೆ ನಂದು ಪ್ರಶ್ನೆ ಇಷ್ಟೇ. ನಾಯಕರ ಹೆಸರಲ್ಲಿ ಮತವನ್ನ ಕೇಳಿ ಗೆದ್ದು ಹೋದಾಗ ಅವರು ಗೆದ್ದವರಿಗೆ ಮನಸ್ಸಿಗೆ ಬರ್ತದೆ ಏನಂದ್ರೆ, ನಂಗೆ ಕೊಟ್ಟದ್ದೆಲ್ಲ ಓಟು ನಾಯಕರಿಗೆ ಕೊಟ್ಟದ್ದು, ನಾನು ಕೆಲಸ ಮಾಡದೇ ಇದ್ರು ಮುಂದಿನ ಚುನಾವಣೆ ನಾಯಕರ ಹೆಸರಲ್ಲಿ ಪುನಃ ಓಟ್ ಸಿಗ್ತದೆ. ಅದಾಯ್ತು, ಎರಡನೇ ಬಾರಿ ಪುನಃ ಮತವನ್ನು ಕೊಟ್ಟು ಗೆಲ್ಸಿದ್ರು. ಅದಕ್ಕೆ ನಾವೆಲ್ಲ ಆಗಲ್ಲ, ಜನರ ಮಧ್ಯದಲ್ಲಿ ನಿಂತು ಜನರ ಕೆಲಸವನ್ನು ಮಾಡಿ ಮುಂದಿನ ಚುನಾವಣೆಗೆ ಬರುವಾಗ ನಾವು ಲೆಕ್ಕವನ್ನು ಕೊಡ್ಬೇಕು, we are accountable ಅಂತ. ನಾವು ಜನರಿಗೆ ನಾವು ಏನನ್ನ ಮಾಡಿದ್ದೇವೆ ಅಂತ ತೋರಿಸಿದ್ರೆ ಕೆಲವೊಮ್ಮೆ ಅದಕ್ಕೆ ಓಟ್ ಸಿಗದೆ ಇರ್ಬೋದು, ಆದ್ರೆ ಆ ತೃಪ್ತಿ ಅನ್ನುವಂಥದ್ದು ಶಾಶ್ವತ. ಇದೆಲ್ಲ ಸ್ಥಾನ ತಾತ್ಕಾಲಿಕ. ಅದನ್ನ ಅರ್ಥವನ್ನ ಮಾಡಿಕೊಂಡ್ರೆ ಪ್ರತಿಯೊಬ್ಬ ಜನಪ್ರತಿನಿಧಿ ಇವತ್ತು ಸಹ ಯಾರು ಮತವನ್ನ ಕೇಳ್ತಾರೆ ಅವರ ಹೆಸರಿನಲ್ಲಿ ಮತವನ್ನ ಕೇಳಬೇಕು. ಅವ್ರ ಹಿಂದೆ ಏನನ್ನ ಮಾಡಿದ್ದಾರೆ, ಮುಂದೆ ಏನನ್ನ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನು ಈಗಾಗಲೇ ಒಂದು ವಿಷನ್ ಡಾಕ್ಯುಮೆಂಟ್ ಅನ್ನ ರಿಲೀಸ್ ಮಾಡಿದ್ದೇನೆ, ಏನನ್ನ ಮಾಡ್ತೇನೆ ಮುಂದೆ ಅಂತ. ಇಲ್ಲಿ ಒಂದು ಉಡುಪಿ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಆಗಬೇಕು, ಅದಕ್ಕೆ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಬೇಕು, ಪ್ರವಾಸೋದ್ಯಮ ಅಭಿವೃದ್ಧಿ ಆಗಬೇಕು, ಪರಿಸರ ಸ್ನೇಹಿ ಒಂದು ಉದ್ದಿಮೆಗಳು ಬರಬೇಕು. ಸಣ್ಣ ಪುಟ್ಟದಾದ್ರೂ ಅಡ್ಡಿಲ್ಲ, ಪರಿಸರ ಸ್ನೇಹಿ ಉದ್ಯಮಿಗಳು ಬಂದಾಗ ಉದ್ಯೋಗ ಸೃಷ್ಟಿ ಆಗ್ತದೆ, ಎಂಪ್ಲಾಯ್ಮೆಂಟ್ ಜನರೇಟ್ ಆಗ್ತದೆ. ನಮ್ಮ ಮಕ್ಕಳಿಗೆ ಕೆಲಸ ಹುಡ್ಕೊಂಡು ಬೇರೆ ರಾಜ್ಯಕ್ಕೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ. ಊರಿನಲ್ಲಿ ಸಿಕ್ಕಿದ್ರೆ ಪಾಪ ತಂದೆ ತಾಯಿಂದರಾರು ಮಕ್ಕಳು ಒಟ್ಟಿಗೆ ಇಲ್ಲಿದ್ರೆ ಓಲ್ಡ್ ಏಜ್ ಹೋಮಿಗೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಬಹುದು. ಇಂಥದನ್ನೆಲ್ಲ ಆಲೋಚನೆಯನ್ನು ಮಾಡ್ತಾ ಇದ್ದೇವೆ ನಾವು. ಪ್ರವಾಸೋದ್ಯಮ ಒಂದು ಖಂಡಿತ ನಮ್ಮ ಕರಾವಳಿ ಬಹಳ ಕೋಸ್ಟಲ್ ಟೂರಿಸಂ, ಇನ್ನೊಂದು ಟೆಂಪಲ್ ಟೂರಿಸಂ. ಬರೇ ದೇವಸ್ಥಾನ ದೇವರ ಹೆಸರಿನಲ್ಲಿ ಮತವನ್ನು ಕೇಳುವುದಲ್ಲ, ದೇವಸ್ಥಾನದ ಬಗ್ಗೆ ನಾವು ಏನು ಮಾಡಿದ್ದೇವೆ ಅನ್ನುವಂಥದ್ದು ಬಹಳ ಮುಖ್ಯ ಆಗ್ತದೆ.
ಆದ್ರೆ ದೇವಸ್ಥಾನವನ್ನ, ಧಾರ್ಮಿಕ ಭಾವನೆಯನ್ನ ಚುನಾವಣೆಯ ಒಟ್ಟಿಗೆ ಬೆರೆಸಬಾರದು. ನಾವು ಸಹ ದೇವಸ್ಥಾನಗಳನ್ನು ಕಟ್ಟಿದ್ದೇವೆ, ರಾಮ ದೇವಸ್ಥಾನಕ್ಕೆ ದೇಣಿಗೆಯನ್ನು ಕೊಟ್ಟಿದ್ದೇವೆ. ಆದ್ರೆ ನಾವು ಹೇಳ್ಕೊಳ್ಳಿಲ್ಲ. ಇದನ್ನು ಹೇಳ್ಕೊಳ್ಳದೆ ಇರುವಂತ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದೆ. ಅದಕ್ಕೋಸ್ಕರ ನಾನು ತಮ್ಮ ಹತ್ರ ಹೇಳ್ತೇನೆ, ಮುಂದೆ ತಾವು ಒಂದೇ ದಿವಸ ಇರೋದು ನಿಮ್ಮೂರಿನ ಮತದಾರರ ಹತ್ರ ಇದರ ಬಗ್ಗೆ ಹೆಚ್ಚಿನ ಗಮನ ಚರ್ಚೆಯನ್ನು ಮಾಡಿ, ನಾಡಿದ್ದು ಸಂಜೆ ಮತದ ಕೊನೆಯ ಮತ ನಿಮ್ಮ ಪೆಟ್ಟಿಗೆಯೊಳಗೆ, ನಿಮ್ಮ ಊರಿನ ಪೆಟ್ಟಿಗೆಯೊಳಗೆ ಬೀರು ಪ್ರಶ್ನೆ ಇರುವಂತದ್ದು. ನಾವೆಲ್ಲ ಇದ್ದಾಗ ಪ್ರತಿಯೊಂದು ತಿಂಗಳಿಗೆ ಒಂದು ರಿವ್ಯೂ ಮೀಟಿಂಗ್ ಅನ್ನು ಮಾಡ್ತಾ ಇತ್ತು. ಶಾಸಕರಿದ್ದಾಗಲೂ ಮಂತ್ರಿ ಆಗಿದ್ದಾಗಲೂ ಮಾಡ್ತಾ ಇದ್ದೆ. ಜನ ಕಚೇರಿಗಳಿಗೆ ಹೋದಾಗ ಸಮಸ್ಯೆಯನ್ನ ಪರಿಹಾರ ಮಾಡ್ಕೊಳ್ಲಿಕ್ಕೆ ಆಗದೇ ಇದ್ರೆ ಜನಪ್ರತಿನಿಧಿಗಳ ಜವಾಬ್ದಾರಿ ಆಗ್ತದೆ ಅಲ್ಲಿ ಹೋಗಿ ಮಾಡಿಸ್ಕೊಡುವಂಥದ್ದು. ಕೊನೆ ಪಕ್ಷ ದೂರವಾಣಿಯಲ್ಲಾದ್ರೂ ಅಧಿಕಾರಿಗಳಿಗೆ ಹೇಳುವಂತ ಕೆಲಸ ಆಗ್ಬೇಕಾಗ್ತದೆ. ಅದಾಗುದಿಲ್ಲ ಅನ್ನೋ ಪ್ರಶ್ನೆ ಇರಬಾರ್ದು, ಯಾವುದು ಆಗುದಿಲ್ಲ ಅಂತ ಪ್ರಶ್ನೆ ಇಲ್ಲ. ಕೆಲವೊಮ್ಮೆ ಕಾನೂನನ್ನು ತೊಡಕಂತ ಹೇಳ್ತಾರೆ. ಅದಕ್ಕೆ ನಮ್ಮ ಮುಖ್ಯಮಂತ್ರಿ ಹೇಳಿದಷ್ಟು, ಕಾನೂನು ಯಾರಿಗೋಸ್ಕರ ಇರುವಂತದ್ದು? ಕಾನೂನು ಇರುವಂತದ್ದು ಜನರಿಗೋಸ್ಕರ. ಕಾನೂನು ಜನರ ಕೆಲಸ ಬಂದ್ರೆ ಅದನ್ನ ರಿಪೀಲ್ ಮಾಡಿ ಕೊಡ್ತೇನೆ ಅಂತ ಹೇಳಿದಂತದ್ದು ನಂಗೆ ಇನ್ನೂ ನೆನಪಿದೆ. ಅದಕ್ಕೋಸ್ಕರ ಪ್ರಥಮವಾಗಿ ನಾವು ನೋಡ್ಕೊಳ್ಬೇಕಾದ್ದು ಜನರ ಹಿತವನ್ನ. ಯಾವತ್ತೂ ನಾವು ಜನರ ಮಧ್ಯೆ ಇರ್ಬೇಕಾಗ್ತದೆ, ಜನರ ಸಮಸ್ಯೆಯನ್ನು ಕೇಳ್ಬೇಕಾಗ್ತದೆ. ಅದನ್ನ ಪರಿಹಾರವನ್ನು ಮಾಡೋದು ಒಂದು ಭಾಗ ಆದ್ರೆ, ಶಾಸಕನಾಗಿ ವಿಧಾನಸಭೆಯಲ್ಲಿ ಎಲ್ಲ ಇದರಲ್ಲಿ ಶಾಸನವನ್ನು ರಚನೆ ಮಾಡುವಾಗ ಭಾಗವಹಿಸಿದರೆ ಶಾಸಕನಾಗ್ತೇನೆ, ಇಲ್ಲದಿದ್ರೆ ಕೇವಲ ಸದಸ್ಯನಾಗ್ತೇನೆ. ಸಂಸತ್ನಲ್ಲೂ ಅಷ್ಟೇ, ಸಂಸತ್ನಲ್ಲಿ ಸಂಸದನಾಗಬೇಕಾದ್ರೆ ನೀವು ಸಂಸತ್ನಲ್ಲಿ ಎಲ್ಲ ವಿಷಯಗಳಲ್ಲಿ ಚರ್ಚೆಯಲ್ಲಿ ಭಾಗವಹಿಸಬೇಕಾಗ್ತದೆ. ಮತ್ತೆ ಸಂಸತ್ನಲ್ಲಿ ಸಹ ಕಾನೂನು ಸುವ್ಯವಸ್ಥೆ ಕಾನೂನನ್ನು ಮಾಡುವಾಗ ಭಾಗವಹಿಸಬೇಕಾಗ್ತದೆ ಅಂತ ಹೇಳ್ತಾ, ಅದಕ್ಕೋಸ್ಕರ ನಾನು ತಮ್ಮ ಹತ್ರ ಕೇಳೋದಿಷ್ಟೇ, ಹಿಂದೆ ಒಂದು 20 ತಿಂಗಳುಗಳ ಕಾಲ ಅವಕಾಶ ಸಿಕ್ಕಿತ್ತು ನನಗೆ. ಸಂಸತ್ನಲ್ಲಿ ಪ್ರತಿಯೊಂದು ವಿಷಯದಲ್ಲಿ ಚರ್ಚೆಯನ್ನು ಅವಕಾಶ ಸಿಕ್ಕಿದಾಗ ಮಾತಾಡಿದ್ದೇನೆ. ಮತ್ತೆ ನಮ್ಮ ಜವಾಬ್ದಾರಿ ಏನಿದೆ ಅಂತ ಹೇಳ್ತೇನೆ ಜನಪ್ರತಿನಿಧಿಗಳದು. ನಾನು ಸಂಸದನಾಗಿ 2 ಜಿಲ್ಲೆ ಅಂದ್ರೆ ಇಡೀ ಕ್ಷೇತ್ರದ ಸುಮಾರು ಮುನ್ಸಿಪಾಲಿಟಿ ಮತ್ತು ಪಂಚಾಯತ್ಗಳು 300-350 ಇತ್ತು. ಪ್ರತಿ ಪಂಚಾಯತಿಗೆ ಭೇಟಿಯನ್ನು ಕೊಟ್ಟು ಚರ್ಚೆಯನ್ನು ಅಲ್ಲಿ ಜನರೊಟ್ಟಿಗೆ ಚರ್ಚೆಯನ್ನು ಮಾಡಿದ್ದೇನೆ. ಒಂದು ವೇಳೆ 2 ವರ್ಷದಲ್ಲಿ ಅಷ್ಟು ಮಾಡ್ಲಿಕ್ಕಾದ್ರೆ 5 ವರ್ಷ ಸಿಕ್ಕಿದ್ರೆ ಇನ್ನೂ ಜಾಸ್ತಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿತ್ತು ನನ್ನ ಲೆಕ್ಕ.
ಈ ಭಾಗದಲ್ಲಿ ರೇಷನ್ ಕಾರ್ಡಿನ ಸಮಸ್ಯೆ ಇದ್ದಾಗ DC ಅವರ ಹತ್ರ ಚರ್ಚೆ ಮಾಡಿ ಹೇಳಿದೆ, ನನ್ನ ಅನುದಾನದಲ್ಲಿ ಎಲ್ಲ ಪಂಚಾಯತಿಗೆ ಕಂಪ್ಯೂಟರ್ ಪ್ರಿಂಟರ್ ಕೊಡ್ತೇನೆ ಅಂತ. ಪ್ರತಿ ಪಂಚಾಯತಿಗೆ ಕಂಪ್ಯೂಟರ್ ಮತ್ತು ಪ್ರಿಂಟರ್ ಕೊಟ್ಟು ಅತಿ ಶೀಘ್ರದಲ್ಲಿ ರೇಷನ್ ಕಾರ್ಡ್ ಕೊಡಿಸುವಂತ ವ್ಯವಸ್ಥೆ. ಪೆಟ್ರೋಲ್ ಮತ್ತೆ ಡೀಸೆಲ್ ಇದು ರೇಟ್ ಕಮ್ಮಿ ಆಗ್ತದೆ ಅಂತ ಭಾವಿಸಿದ್ದೆ ನಾವು, ಅದು ಜಾಸ್ತಿ ಆಗ್ತಾ ಹೋಯ್ತು. 54 ಇದ್ದದೀಗ 103, ಸೆಂಚುರಿ ಹೊಡೆದಾಯ್ತು ನಾವು. ಆದ್ರೆ ಯಾರು ನೀವು ಪ್ರಶ್ನೆಯನ್ನೇ ಮಾಡ್ತಾ ಇಲ್ಲ. ಅದನ್ನು ಕೇಳಬೇಕು, ಯಾಕೆ ಜಾಸ್ತಿ ಆಯ್ತು ಅಂತ. ಅದಲ್ಲದೆ ಇದ್ರೆ ಮುಂದೆ ವಿದೇಶದಿಂದ ಕಚ್ಚಾ ತೈಲ ಬರುವುದಕ್ಕೆ ಕಮ್ಮಿ ದರ ಆಗಿದೆ, ಇಲ್ಲಿ ಪೆಟ್ರೋಲ್ ಡೀಸೆಲ್ಗೆ ಜಾಸ್ತಿ ಆಗಿದೆ. ಕುಂದಾಪುರ ಪೇಟೆಯಲ್ಲಿ ಫ್ಲೈಓವರ್ ಬೇಕಂತ ಹೇಳಿದೆ, ಯಾಕಂದ್ರೆ ಈ ಒಂದು ಪೇಟೆ ಎರಡು ಭಾಗ ಆಗ್ಬಾರ್ದು ಅಂತ ಎಲ್ಲರೂ ನನ್ನ ಹತ್ರ ಕೇಳಿದರು. ಈ ಒಂದು ಫ್ಲೈಓವರ್ ಮಾಡಿದ್ರಿಂದ ಊರು ಆಚೆಯಿಂದ ಈಚೆ ಕಾಣುವಾಗಾಯ್ತು. ಇಲ್ಲದಿದ್ದರೆ ಇದು ಮಾತ್ರ ಅಲ್ಲ, ಬಸವ ಮೂರ್ಖೈದ ಅಂಡರ್ ಪಾಸು, ಕೋಟೇಶ್ವರದ ಅಂಡರ್ ಪಾಸು, ಯಾವ ದೊಡ್ಡ ವಾಹನ ಬರ್ತದೆ ಅದನ್ನು ಪಾಸ್ ಆಗುವಷ್ಟು ಹೈಟನ್ನ ಅಗಲವನ್ನು ಇಟ್ಟಂತದ್ದು. ಆದ್ರೆ ದುರಂತ ಇಲ್ಲಿ ಕಟ್ ಮಾಡಿದ ಮತ್ತೆ ಇದು ಸರಿಪಡಿಸುವಂತ ವ್ಯವಸ್ಥೆ ಆಗಲಿಲ್ಲ. ಅಂದು ನಾವೆಲ್ಲ ಕೂತು ಅಲೈನ್ಮೆಂಟ್ ಅನ್ನು ನೋಡ್ಕೊಂಡು ಹೋಗ್ತಾ ಇತ್ತು. ಈಗ ಗಂಗೊಳ್ಳಿಯ ಬ್ರೇಕ್ ವಾಟರ್ ಒಂದು ಪೋರ್ಷನ್ ಈಗ ಕೋಡಿಯಲ್ಲಿ ಆಗಿದೆ. ಶರದ್ ಪವಾರ್ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು 102 ಕೋಟಿಯನ್ನು ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದೆ. 102 ಕೋಟಿ ರೂಪಾಯಿಯನ್ನು ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದೆ. ಅದರ ಮೇಲೆ ಕಾಂಕ್ರೀಟ್ ಹಾಕಿ ಸ್ಟ್ರೀಟ್ ಹರಿರಾಮ್ ಶಂಕರ್ SP ದುರ್ಗಾನಿ ಸರ್, ನೀವೊಂದು ಲೈಟ್ ಹಾಕ್ಸಿ, ಇಲ್ಲದೆ ಇದ್ದರೆ ಅದು ಇಲ್ಲಿಗಲ್ ಆಕ್ಟಿವಿಟೀಸ್ ಪ್ರಾರಂಭ ಆಗ್ಬಹುದು ಅಂತ. ಇವತ್ತು ಸ್ಟ್ರೀಟ್ ಲೈಟ್ ಹಾಕ್ಸಿದ್ರಿಂದ ಸಂಜೆ ಹೊತ್ತಿಗೆ ಜನ ವಾಯು ವಿಹಾರಕ್ಕೆ ಹೋಗ್ತಾರಲ್ಲ, ಎಷ್ಟು ಸಂತೋಷ ಪಡ್ತಾ ಇದ್ದಾರೆ ಅಂದರೆ ನಮಗೆ ತೃಪ್ತಿ ಕೊಡುವಂಥದ್ದು ಏನು ಕೆಲಸವನ್ನು ಮಾಡಿದ್ದೇವೆ, ಜನರಿಗೆ ಉಪಯೋಗ ಆದಾಗ ಅದು ಸಂಪೂರ್ಣ ತೃಪ್ತಿಯನ್ನು ಕೊಡ್ತದೆ. ಜನಪ್ರತಿನಿಧಿಗಳಿಗೆ ಬೇಕಾದಂಥದ್ದು ಕೊನೆ ಪಕ್ಷ ದುಡ್ಡಲ್ಲ, ತೃಪ್ತಿ. ನಮಗೆ ತೃಪ್ತಿ, ಆ ದುಡ್ಡಿನ ಆಸೆ ಇಲ್ಲ. ಅದನ್ನ ನಾನು ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತಾ, ಕುಂದಾಪುರ ಈಗ ತುಳು ನಿಘಂಟಿಗೆಲ್ಲ ಹಿಂದೆ ಮಂತ್ರಿ ಆಗಿದ್ದಾಗ ನಾನು ಅನುದಾನವನ್ನು ಕೊಡಿಸಿದ್ದೆ ಡಾಕ್ಟರ್ ಉಪಾಧ್ಯಾಯ ಮತ್ತೆ ಸುಶೀಲಾ ಉಪಾಧ್ಯಾಯ ಅವರಿಗೆ. ಮೊನ್ನೆ ಕುಂದ ಕನ್ನಡದ ಬಗ್ಗೆ ಪ್ರಾರಂಭ ಆಯಿತು. ಕುಂದ ಕನ್ನಡದ ಬಗ್ಗೆ ಚರ್ಚೆ ಪ್ರಾರಂಭ ಆದಾಗ ನಾನು ಆ ಸಭೆಯಲ್ಲಿ ಹೇಳಿದೆ, ಬೆಂಗಳೂರಿನ ಸಭೆಯಲ್ಲಿ ನಾನು ಮುಖ್ಯಮಂತ್ರಿಗಳ ಬಗ್ಗೆ ಬೇಡಿಕೆ ನೀಡ್ತೇನೆ ಅಂತ. ಮತ್ತೆ ಮಂಗಳೂರಿನ ವಿಶ್ವವಿದ್ಯಾಲಯ ಸಿಂಡಿಕೇಟ್ನಲ್ಲಿ ಅನುಮೋದನೆ ಕೊಡಿಸಿದೆ ಕುಂದ ಕನ್ನಡಕ್ಕೆ ಒಂದು ಅಧ್ಯಯನ ಪೀಠ ಮಾಡುವುದು ಅಂತ. ನಮ್ಮ ಸ್ನೇಹಿತರು ಕೆಲವರು ಇಲ್ಲೇ ಇದ್ದಾರೆ.
ಸತೀಶ್ ಅವರೆಲ್ಲ ಬೆಂಗಳೂರು ದೊಡ್ಡ ದೊಡ್ಡ ಕಾರ್ಯಕ್ರಮವನ್ನ ಮಾಡ್ತಾ ಇದ್ರು. ಅದಕ್ಕೆ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರ ಹತ್ರ ಪತ್ರವನ್ನು ಕೊಟ್ಟೆ. ಕೊಟ್ಟು ಕೂಡಲೇ 1 ಕೋಟಿ ರೂಪಾಯಿ ಬಿಡುಗಡೆ ಮಾಡೋದಂತ ಬರೆದೇ ಬಿಟ್ರು ಅವರು. ಅದರಿಂದ ಕುಂದ ಕನ್ನಡಕ್ಕೆ ಅಧ್ಯಯನವನ್ನು ಮಾಡಲಿಕ್ಕೆ ಒಂದು ವ್ಯವಸ್ಥೆ ಆಗಿದೆ. ಭಾಷೆಯ ಮೇಲೆ ಇಡ್ತಾ ಇರ್ಬೇಕಾಗ್ತದೆ, ಭಾಷೆಯ ಬಗ್ಗೆ ಹೆಚ್ಚು ಅಧ್ಯಯನವನ್ನು ಮಾಡುವಂತದ್ದು ಕೆಲಸ ಆಗ್ಬೇಕಾಗ್ತದೆ ಅಂತ ಹೇಳ್ತಾ, ಕುಂದಾಪುರ ಮತ್ತು ಇಡೀ ಅವಿಭಾಜ್ಯ ಜಿಲ್ಲೆ, ನಾವು ಅವಿಭಾಜ್ಯ ಜಿಲ್ಲೆ ಆಡಳಿತಾತ್ಮಕವಾಗಿ ಬೇರೆ ಆಗಿದ್ದೇವೆ ಬಿಟ್ರೆ ಭಾವನಾತ್ಮಕವಾಗಿ ಇವತ್ತಿಗೂ ಒಂದೇ ಇದ್ದೇವೆ ನಾವು. ಅದರ ಬಗ್ಗೆ ಎರಡು ಅಭಿಪ್ರಾಯ ಇಲ್ಲ. ತುಳುವನ್ನು ಏಟ್ ಶೆಡ್ಯೂಲ್ ಸೇರಿಸ್ಬೇಕಂತ ಡೆಲ್ಲಿಯಲ್ಲಿ ಒಂದು ಕೆಲವು ಮೀಟಿಂಗ್ ಅನ್ನು ಮಾಡಿತ್ತು ನಾವು. ಅದನ್ನ ಮಾನ್ಯ ಆಸ್ಕರ್ ಫರ್ನಾಂಡಿಸ್ ಅವರ ಮನೆಯಲ್ಲೇ ಮಾಡಿತ್ತು ನಾವು ಮೀಟಿಂಗ್ ಅನ್ನ. ಅದಕ್ಕೆ ಖರ್ಗೆ ಅವರು ಬಂದಿದ್ದರು, ಅನಂತ್ ಕುಮಾರ್ ಅವರು ಬಂದಿದ್ರು, ಎಲ್ಲರೂ ಬಂದಿದ್ದರು. ಅದರಿಂದ ಈ ಒಂದು ಕೆಲಸವನ್ನ ನಾವು ಮಾಡ್ಬೇಕು. ಕೊನೆಯದಾಗಿ ಒಂದು ಮಾತನ್ನ ಮತದಾರರ ಹತ್ರ
ಕಾಂಗ್ರೆಸ್ ಅವರಿಗೆ ಅನಿವಾರ್ಯ ಇಲ್ಲ ರಾಜಕೀಯ. ಕಾಂಗ್ರೆಸ್ ಪಕ್ಷಕ್ಕೆ ಜಯಪ್ರಕಾಶ್ ಅನಿವಾರ್ಯ. ಶೋಭಾ ಕರಂದ್ಲಾಜೆ ವಾಪಸ್ ಬರಬೇಕು ಅನ್ನುವಂಥ ಒತ್ತಡವನ್ನು ಅವರ ಹೆಂಡತಿ ಹತ್ರ ವಿನಂತಿ ಮಾಡಿ ಅವರನ್ನು ಕಾಂಗ್ರೆಸ್ ಪಕ್ಷಕ್ಕೆ ತಂದಿದ್ದೇವೆ. ದಯವಿಟ್ಟು ನಿಮ್ಮ ಮುಖಾಂತರ ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರ ಕೈ ಮುಗಿದು ಕೇಳ್ತಾ ಇದ್ದೇನೆ, ಯಾವ ದುಡ್ಡಿಗೂ ಬೆಲೆ ಕೊಡದೆ, ಯಾವ ಸುಳ್ಳಿನ ಮಾತಿಗೂ ಬೆಲೆ ಆಗದೆ, ಸತ್ಯವಂತ ಒಬ್ಬ ಸತ್ಯ ರಾಜಕಾರಣಿಯನ್ನ, ಒಬ್ಬ ಒಳ್ಳೆ ಪ್ರಾಮಾಣಿಕ ವ್ಯಕ್ತಿಯನ್ನು ಪಾರ್ಲಿಮೆಂಟ್ ಕಳಿಸಿ ಕರ್ನಾಟಕ ಬರೋ ಹಕ್ಕನ್ನು ಪಡೆಯುವಕ್ಕೆ ಇವರೊಬ್ರು ಬೇಕು ಅಲ್ಲಿ ಪಾರ್ಲಿಮೆಂಟ್ ಅಂತ ಕೇಳ್ಕೊಂಡು ಕೈ ಚಿಹ್ನೆಗೆ ಓಟ್ ಕೊಡ್ಬೇಕಂತ ಮಾತನ್ನು ಮುಗಿಸ್ತೇನೆ.
ನೀವು ಜಯಪ್ರಕಾಶ್ ಹೆಗಡೆಯನ್ನು ಕಳಿಸಿದ್ರೆ ಉಡುಪಿ ಜಿಲ್ಲೆಯಲ್ಲಿ ಹುಟ್ಟಿದ್ದಕ್ಕೆ ನಿಮಗೆ ಸಾರ್ಥಕ ಆಗುತ್ತೆ. ನೀವು ಬುದ್ಧಿವಂತರಿದ್ದೀರಿ, ಬುದ್ಧಿವಂತ.